ಶರಣು ಶರಣಾರ್ಥಿರಿಪ್ಪ, ಎಲ್ಲರೂ ಹೆಂಗದಿರಿ? ಬತ್ತು ಸೋಮಾರ, ಎದ್ದು ನಡಿಲೇಪ್ಪ, ಪಟ ಪಟ ಅಡ್ಗೆ ಮಾಡು, ಲಂಚ್ ಬಾಕ್ಸ್ ಮಾಡು, ಮಕ್ಕಳು ರೆಡಿ ಮಾಡು, ಅವನು ಬರೀ ಇದೇ ಕೆಲಸ ಆಗಿಬಿಟ್ಟೈತೆ ನೋಡು. ಇಂಥದ್ರಾಗ ಇವಕ್ಕೆ ಡೈಲಿ ಹೆಲ್ದಿ ರೆಸಿಪಿ ಬ್ಯಾರೆ ಮಾಡಿ ಹಾಕ್ಬೇಕು. ನಾ ನಿಮಗಿಲ್ಲಿ ಹೈ ಪ್ರೋಟೀನ್ dosa ತೊಗೊಂಬಂದಿನಿ. ಪಟ ಪಟ ಡಬ್ಬಿನೂ ಕಟ್ಬೋದು, ಮಕ್ಕಳ ಬಾಯಾಗೂ ತುರುಕ್ಬೋದು. ಅದು ಯಾವ್ದು ಏನು, ಅದ್ರದ್ದು ಬೆನಿಫಿಟ್ಸ್ ಏನಂತ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ಸೊ ನಾನಿಲ್ಲಿ ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತನು. ಮತ್ತು ಎಣ್ಣೆ ಇಲ್ಲದೆ ಅಡುಗೆ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಮುಂದೆ ಬರಲಾರ್ದಂಗೆ ತಡೆಗಟ್ತೈತಿ, ಬಂದವ್ರಿಗೂ ಕಡಿಮೆ ಆಗ್ತೈತಿ. Example diabetic, thyroid, auto immune ಅಂತ ಸಾವಿರಾರು ಡಿಸೀಸಸ್ಗಳಿಂದ ನೀವು ಪಾರಾಗ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ ಗೊತ್ತೈತಲ್ಲ ನಿಮ್ಗೆ ಏನು ಮಾಡ್ಬೇಕಂತ? ಸಬ್ಸ್ಕ್ರೈಬ್ ಮಾಡಬೇಕು, ಫ್ರೆಂಡ್ಸಿಗೆ ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ನಿಮಗೆ ಎಷ್ಟು ಅರ್ಥ ಆಗೈತಿ ಅಥವಾ ನಿಮಗಿದು ಇಷ್ಟ ಆಗೈತೋ ಇಲ್ಲೋ ಅನ್ನೋದು ನನಗೂ ಗೊತ್ತಾಗ್ತೈತಿ. ಹಂಗೆ ನೀವು ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೂ ಹೊಸ ಹೊಸ ವೀಡಿಯೋಗಳನ್ನ ಚಂದಂಗಿ ತರಬೇಕಂತ ಗೊತ್ತಾಗ್ತೈತಿ. ಹೊಸ ಹೊಸ ರೆಸಿಪಿಗಳನ್ನ ನನಗೆ ಯಾವ್ಯಾವ ಬೆನಿಫಿಟ್ ಆಗ್ಯಾವು ನಿಮಗೆ ಹೇಳ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಹಂಗಾರ ಶುರು ಮಾಡೋಣ. ಫಸ್ಟಿಗೆ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಒಂದು ಗ್ಲಾಸಷ್ಟು ಕೆಂಪು ಅಕ್ಕಿ ನೆನೆ ಇಟ್ಕೊಂಡಿನಿ. ಇವಾಗ ಕೆಂಪು ಅಕ್ಕಿ ಒಳಗನ ಬಾಯ್ಲ್ಡ್ ರೈಸ್ ಇವ. ಸೊ ಇವತ್ರನ್ನೆಲ್ಲ ಚಂದಂಗೆ ನೆನೆ ಹಾಕೊಂಡ್ಬಿಟ್ಟೇನಿ, ರಾತ್ರಿ ಚಂದಂಗೆ ನೆನೆದು ಬಿಟ್ಟವು. ಇದ್ರ ಜೊತೆ ಏನು ಮಾಡತ್ತೇನಂದ್ರೆ ಒಂದು ಕಪ್ಪಷ್ಟು ಕಡ್ಲಿ ಬೇಳೆ ಹಾಕ್ಕೊಂಡೇನಿ, ಅವು ನೆನೆದವು. ಕಾಲು ಕಪ್ಪಷ್ಟು ಹೆಸರು ಕಾಳು ಹಾಕ್ಕೊಂಡೇನಿ, ಮತ್ತು ಒಂದು 2ರಿಂದ 3 ಚಮಚ ಅಷ್ಟು ಮೆಂತ್ಯ ಕಾಳು ಹಾಕ್ಕೊಂಡೇನಿ. ಇವೆಲ್ಲನೂ ಶುಗರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಆಟೋ ಇಮ್ಯೂನ್ ಇನ್ಫ್ಲಮೇಷನ್ನ ಕಡಿಮೆ ಮಾಡುವಂಥ ಇಂಗ್ರೀಡಿಯೆಂಟ್ಸ್ಗಳು ಇವೆಲ್ಲನೂ. ಸೊ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಒಂದೊಂದನ್ನ ನೀರು ಹಾಕ್ಲಾರ್ದಂಗೆ ಚಂದಂಗೆ, ಅಂದ್ರೆ ಎಷ್ಟು dosa ಹದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ಲಿಮಿಟೆಡ್ ಕ್ವಾಂಟಿಟಿ ಒಳಗೆ ನೀರು ಹಾಕಿ ಉತ್ತರ್ನು ಫುಲ್ಲು ನುಣ್ಣಗೆ ಗಿರ್ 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 ಅಂಥೇಳಿ ಮಿಕ್ಸರ್ದಾಗ ಪಟ ಪಟ ರುಬ್ಕೊಂಡು ಬಂದುಬಿಡ್ತನು. ಮಿಕ್ಸರ್ ಇದ್ದದ್ದಕ್ಕೆ ಜೀವನ ಭಾಳ ಚಲೋ ಆಗೈತಿ, ಇಲ್ಲಂದ್ರೆ ಕಲ್ಲಾಗ ಹಾಕಿ ರುಬ್ಬಿ ರುಬ್ಬಿ ಸಾಕಾಗಿ ಹೋಗಿ ಬಿಡತಿತ್ತು. ಇದನ್ನು ಒಂದು ಪಾತ್ರೆಗೆ ಹಾಕೋತನು. ನೀವು ಇದನ್ನು ಇನ್ಸ್ಟಂಟಾಗಿನೂ ಮಾಡ್ಬೋದು, ಇಲ್ಲ ಫರ್ಮೆಂಟ್ ಮಾಡಿನೂ ನೆಕ್ಸ್ಟ್ ಡೇನೂ ಮಾಡ್ಕೋಬೋದು. ನಿಮಗೆ ಯಾವ್ದು ಕಂಫರ್ಟ್ ಅನ್ನಿಸ್ತೈತೆ ಅದನ್ನು ಮಾಡಿರಿ. ನೋಡ್ರಿ, ಇದು ಒಂದು ಚಮಚ ಅಥವಾ 2 ಚಮಚ ನಾ ಇಲ್ಲೇನು ಮೆಂತ್ಯಕಾಳು ಹಾಕೇನಿಲ್ಲ, ಇವು ಭಾರಿ ಇಂಪಾರ್ಟೆಂಟ್. ಈ ಮೆಂತ್ಯಕಾಳು ನೆನೆಸಿದ ನೀರು ಕುಡ್ದೇನಿ. ಎರಡನೇದಾಗಿ ಮೆಂತ್ಯಕಾಳು ಯೂಸ್ ಮಾಡೋದ್ರಿಂದ ಏನಾಗ್ತೈತಿ, ಆಟೋಮೆಟಿಕ್ ಬಾಡಿ ಒಳಗಿಂದ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗ್ತೈತಿ. ಅದೆಲ್ಲ ನಿಮಗೆ ಗೊತ್ತಿರ್ತೈತಿ, ಮಾತು ಮಾತಿಗೆ ಶುಗರ್ ಇದ್ದವರಿಗೆ ಇದನ್ನೊಂದು ಸಜೆಷನ್ ಎಲ್ಲರೂ ಕೊಟ್ಟ ಕೊಡ್ತಾರೆ. ಹಾಗೆ ಇಲ್ಲಿ ಕಡ್ಲಿಬೇಳೆ ನೆನೆಸಿಟ್ಕೊಂಡಿದ್ದನು ಚಂದಂಗೆ ರುಬ್ಕೊಂಬರತ್ತೇನೆ. ಅಗೇನ್ ಕಡ್ಲಿಬೇಳೆ is a source of protein. So ಅದನ್ನು ಚಂದಂಗಿ ನುಣ್ಣಗೆ ರುಬ್ಕೊಂಡು ಬಂದು ಇಲ್ಲಿ ಹಾಕತ್ತೇನಿ. ನೆಕ್ಸ್ಟ್ ಟರ್ನ್ ಯಾರ್ದಪ್ಪ ಅಂತಂದ್ರೆ ಹೆಸ್ರು ಕಾಳು. ಹೆಸ್ರು ಕಾಳು ಒಂದು ಹಿಡಿ ಅಥವಾ ಒಂದು ಮುಷ್ಟಿಯಷ್ಟು ಏನು ನೀವು ಹೆಸ್ರು ಕಾಳು ತೊಗೋತೀರಿ, ಅದು 1 kg ಚಿಕನಷ್ಟು ಪ್ರೋಟೀನ್ ನಿಮಗೆ ಕೊಡ್ತೈತೆ ಅಂತ ನಾನು ನಂದು ಎಲ್ಲ ವೀಡಿಯೋದಾಗೂ ಹೇಳಿರ್ತೇನೆ. ಅದಕ್ಕೆ ಹೆಸ್ರು ಕಾಳನ್ನು ನಾವು ಡೈಲಿ ಯೂಸ್ ಮಾಡೋದು ಭಾರಿ ಇಂಪಾರ್ಟೆಂಟ್. ಏನಿಲ್ಲ, ನೆನೆಸಿ ಅಕ್ಕಡೆ ಇಕ್ಕಡೆ ಇಕ್ಕಡೆ ಅಕ್ಕಡೆ ಅಡ್ಡಾಡ್ಕೋತ ಒಂದಿಟ್ಟು ಬಾಯಾಗ ಹಾಕ್ಕೊಂಡು ಬಿಟ್ರಪ್ಪ ಅಂದ್ರೆ ನಿಮ್ಮ ಪ್ರೋಟೀನ್ ಅವತ್ತಿನ ದಿನದ ಫುಲ್ ಆಗಿಬಿಡ್ತೈತಿ. ಮತ್ತು ಇದರಿಂದ ಗ್ಯಾಸು ಹಿಡಿಯಂಗಿಲ್ಲ ನಿಮಗೆ. ಬೇರೆ ಕಾಳುಗಳನ್ನ ತಿಂದಾಗ ಸ್ವಲ್ಪ ಗ್ಯಾಸ್ ಹಿಡಿಯೋ ಚಾನ್ಸಸ್ ಇರ್ತೈತಿ, ಬಟ್ ಇದರಿಂದ ಹಾಗೇನೂ ಆಗೋದಿಲ್ಲ, ಅದಕ್ಕೆ ಹೇಳಕತ್ತೇನೆ.
ಇದಾದಮೇಲೆ ಕೆಂಪು ಅಕ್ಕಿನ ಚಂದಂಗೆ ರುಬ್ಕೊಂಡು ಬಿಟ್ಟೇನಿ. ಎಲ್ಲನೂ ಹಾಕಿ ಗಿರ್ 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 ಅಂತ ತಿರುಗಿಸ್ಕೊಂಡು ಬಿಡುನು. ಮತ್ತು ಕೆಂಪಕ್ಕಿ ಸ್ವಲ್ಪ ತರಿ ತರಿಯಾಗಿ ಬರ್ತಿರ್ತೈತಿ, ಅದನ್ನು ನೀವು ಚಂದಂಗಿ ನೋಡ್ಕೊಂಡು ನುಣ್ಣಗೆ ರುಬ್ಬೇಕು. ಯಾಕಪ್ಪ ಅಂತಂದ್ರೆ ಇದ್ರಾಗ ಹೈ ಫೈಬರ್ ಇರ್ತೈತಿ. ಕೆಂಪಕ್ಕಿ ನಮ್ಮ ದೇಹಕ್ಕೆ ಭಾರಿ ಭಾರಿ ಇಂಪಾರ್ಟೆಂಟ್. ಇದನ್ನು ಒಂದಲ್ಲ ಎರಡಲ್ಲ ಸಾವಿರಾರು ರೋಗಗಳಿಗೆ ಇದನ್ನು ಆ್ಯಸ್ ಅ ಟ್ರೀಟ್ಮೆಂಟಾಗಿ ಉಪಯೋಗಿಸ್ತಾರೆ. ಫಸ್ಟ್ ಆಫ್ ಆಲ್ ಇದನ್ನು ಮೇನ್ ಯೂಸ್ ಮಾಡೋದನ್ನು ಎಲ್ಲಿ ಅಂತಂದ್ರೆ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡಕ್ಕೆ. ಯಾಕಂದ್ರೆ ಬ್ಲಡ್ ಶುಗರ್ ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ ಅದು ದೇಹದಾಗ ಇರ್ತೈತಿ, ಬಟ್ ಏನೇನು ಮಾಡ್ತೈತಿ ಅಂತ ಗೊತ್ತಾಗೋದಿಲ್ಲ, ಮ್ಯಾಲೆ ಏನೂ ತೋರಿಸೋದಿಲ್ಲ. ಅದನ್ನು ಮೇನ್ ಕಂಟ್ರೋಲ್ದಾಗ ಇಟ್ಕೋಬೇಕು ನಾವು. ಅದಕ್ಕೆ ನಮ್ಗೆ ಈ ಕೆಂಪಕ್ಕಿ ಅನ್ನ ಭಾಳ ಇಂಪಾರ್ಟೆಂಟ್. ಕಂಪೇರ್ ಟು ವೈಟ್ ರೈಸಿಗೆ ಕಂಪೇರ್ ಮಾಡಿದ್ರೆ ಇದ್ರಾಗ ಜಾಸ್ತಿ ಪ್ರೋಟೀನ್ ಫೈಬರ್ ಐತಿ, ಅದ್ರ ಜೊತೆ ಕ್ರ್ಯಾಪ್ಸೂ ಜಾಸ್ತಿ ಐತಿ, ಮತ್ತು ಜಲ್ದಿ ಡೈಜೆಷನ್ ಆಗಂಗಿಲ್ಲ, ಹೊಟ್ಟೆ ತುಂಬಿದಂಗೆ ಇರ್ತೈತಿ. ಡಯಾಬಿಟಿಕ್ಕಿಗೆ ಆಗುವಂಥ ಕ್ರೇವಿಂಗ್ಸನ್ನ ಎಲ್ಲನೂ ಇದು ತಡೆಗಟ್ತೈತಿ. ಸೊ ಹಿಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇದ್ರಾಗ ಹಾಕೊಂಡು ಚಂದಂಗಿ ಬೀಟ್ ಮಾಡಿದ್ರಂದ್ರೆ ಒಂದು ಫ್ಲಫಿ ಆದಂಥ dosa batter ರೆಡಿ ಆಗ್ತೈತಿ. ಇದಕ್ಕೊಂದು ಸ್ವಲ್ಪ ಟೇಸ್ಟ್ ಇನ್ಕ್ರೀಸ್ ಮಾಡೋಕೆ ಪ್ಲಸ್ ನನ್ನ ಮಗಳದ್ದು ಗ್ರೀನ್ ಡೇ ಸೆಲೆಬ್ರೇಷನ್ ಇತ್ತು, ಆಕಿಗೆ ಒಂದು ಸ್ವಲ್ಪ ಗ್ರೀನಿ ಗ್ರೀನಿ ಮಾಡ್ಕೊಡಕ್ಕೂ ಆತು, ಎಲ್ಲನೂ ಆತು ಅಂಥೇಳಿ ಇಲ್ಲೇನು ಮಾಡತ್ತೇನೆ, ಒಂದು ಮಿಕ್ಸರ್ ಜಾರಿಗೆ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕೊಳತ್ತೇನೆ. Because main ಕೊತ್ತಂಬರಿನ ಇಲ್ಲಿ ಗ್ರೀನ್ ಕಲರ್ ಸೋರ್ಸ. ಮತ್ತು ಸ್ವಲ್ಪ ಕಾಳು ಮೆಣಸು ಉಪ್ಪು ಹಾಕೊಳತ್ತೇನೆ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಪುಡಿ ಹಾಕಿರ ನಮ್ಮ ಮೇಡಮ್ ಅವ್ರು ಲಬ್ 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 ಅಂತಾರೆ, ಅದಕ್ಕೋಸ್ಕರ. ಸೊ ಇದನ್ನೊಂದು ಸ್ವಲ್ಪ ಬ್ಯಾಟರ್ದಾಗ ಹಾಕ್ಕೊಂಡು ಚಂದಂಗಿ ಕಲಸ್ಕೊಳತ್ತೇನೆ. ಸೊ ಅವ್ರಿಗೆ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಆದಂಥ dosa ಬೇಕಲ್ಲ, ನಾರ್ಮಲಾಗಿ ಮಾಡಿಕೊಟ್ರೆ ತಿಂತಾರೆ ಅನ್ಕೊಂಡ್ರೆ ಸಾಧ್ಯನೇ ಇಲ್ಲ. ಸೊ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಆದಂಥ dosa ಹಿಟ್ಟಿಂದ ಇದನ್ನು ಮಾಡಿಕೊಟ್ಟು ಅವ್ರ ಡಬ್ಬಿಗೆಲ್ಲ ರೆಡಿ ಮಾಡಿ ಉಳಿದಿರೋ ಬ್ಯಾಟರ್ನ ಮೇನ್ ಬ್ಯಾಟ್ರ್ ಒಳಗೆ ಮಿಕ್ಸ್ ಮಾಡಿ ಹಿಂಗೆ ನೋಡ್ರಿ, ಹಿಂಗೆ dosa ಹಾಕಾಕತ್ತೇನಿ. ಸ್ವಲ್ಪ ಉತ್ತಪ್ಪ ಸೈಜಿಗೆನ ದಪ್ಪ ಹಿಂಗೆ ಹಾಕೊಂಡೇನಿ. ಅವನು ಭಾರಿ ಮಸ್ತ್ ಬಂದುಬಿಟ್ಟಿದ್ದು ಇವ. ಮತ್ತು ಮೇನ್ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಕೆಂಪಕ್ಕಿದು ಒಂದು ಬೆನಿಫಿಟ್ಸ್ ಏನಪ್ಪ ಅಂತಂದ್ರೆ ಇದನ್ನು ಅಸ್ತಮಾ ಟ್ರೀಟ್ಮೆಂಟಿಗೆ ಯೂಸ್ ಮಾಡ್ತಾರೆ. ಯಾಕಂತಂದ್ರೆ ಇದ್ರೊಳಗಿರುವಂಥ ಮೆಗ್ನೀಷಿಯಮ್ ಉಸಿರಾಟಕ್ಕೆ ಏನೇನೆಲ್ಲ ಪ್ರಾಬ್ಲಮ್ ಆಗ್ತಿರುತ್ತಲ್ಲ ಅದನ್ನ ತಡೆಗಟ್ತೈತಿ. ಮತ್ತು ದೇಹದೊಳಗಿರುವಂಥ ಆಮ್ಲಜನಕನ ಹೀರ್ಕೊಂಡು ರಕ್ತ ಸಂಚಾರಕ್ಕೆ ಭಾಳ ಹೆಲ್ಪ್ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಮ್ಯಾಗ್ನೀಷಿಯಮ್ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಮೂಳೆಗಳಿಗೆ ಸ್ಟ್ರೆಂತ್ನ ಕೊಡ್ತೈತಿ. ಯಾರೆಲ್ಲ ಆಸ್ಟೋಪೊರೋಸಿಸ್ ಅಂದ್ರೆ ಮೂಳೆಗಳ ಸವೆತದ ರೋಗದಿಂದ ಸಫರ್ ಮಾಡತ್ತೀರಿ ಅವ್ರಿಗೆ ಈ ಕೆಂಪಕ್ಕಿ ಭಾರಿ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇದು ಡೈಜೆಷನ್ಗೂ ಹೆಲ್ಪ್ ಮಾಡ್ತೈತಿ, because ಇದ್ರಾಗ ಫೈಬರ್ ಕ್ವಾಂಟಿಟಿ ಜಾಸ್ತಿ ಐತಿ. ಸ್ವಲ್ಪ ತಿಂದ್ರೂ ಜಾಸ್ತಿ ತಿಂದಂಗೆ ಫೀಲ್ ಆಗ್ತೈತಿ. ಮತ್ತು ವೇಟ್ ಲಾಸ್ ಮಾಡೋರಿಗೆ ಇದು ಭಾರಿ ಬೆಸ್ಟ್ ಬೆನಿಫಿಟ್ಸ. ಅಷ್ಟೇ ಅಲ್ದನ ಹೃದಯ ರೋಗ, ಚರ್ಮ ರೋಗಕ್ಕೂ ಇದು ಭಾರಿ ಬೆನಿಫಿಟ್ ಐತಿ. I hope ನಿಮ್ಗೆ ಈ ಇನ್ಫಾರ್ಮೇಷನ್ ಭಾಳ ಯೂಸ್ಫುಲ್ ಇತ್ತು ಅಂತ ಅನ್ಕೋತೇನಿ. ಮತ್ತು ನನ್ನ ಚಾನಲ್ನ ಲೈಕ್ ಮಾಡೋದು, ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿಪ್ಪ. ನಾಳೆ ಮತ್ತೊಂದು ವೀಡಿಯೋ ಒಂದಿಗೆ ಮತ್ತೊಂದು ಇನ್ಫಾರ್ಮೇಷನ್ ಒಂದಿಗೆ ಮೀಟ್ ಆಗ್ತಾನೋ. ಅಲ್ಲಿವರೆಗೂ take care, love you all, bye.